Hello ಗೆಳೆಯರೇ, ನಮಸ್ಕಾರ. ನೋಡೋಣ ಬನ್ನಿ ಇವತ್ತಿನ ಹೊಸ ವಿಡಿಯೋ. ಮುದ್ದಿನ ಚಿಕ್ಕಮ್ಮನ ಹಾಗೂ ದೊಡ್ಡಮ್ಮರ ನವೆ ತುಲ್ಲುಗಳು. ವಯಸ್ಸು ಇಪ್ಪತ್ತೈದು. ನಮ್ಮ ಮನೆಯಲ್ಲಿ ನಾನು, ಅಮ್ಮ ವಯಸ್ಸು ಮೂವತ್ತೆಂಟು, ಅಪ್ಪ ಹಾಗೆ ಪಕ್ಕದ ಮನೆಯಲ್ಲಿ ನಮ್ಮ ದೊಡ್ಡಮ್ಮ ವನಜ ವಯಸ್ಸು ಮೂವತ್ನಾಲ್ಕು, ಗಂಡ ಸುತ್ತ ಸುಮಾರು ಐದು ವರ್ಷ. ಹಾಗೆ ಎರಡನೇ ಮಗಳು ಮೊದಲನೇ ಮಗಳಿಗೆ ಮದುವೆ ಆಗಿದೆ. ಇನ್ನೊಂದು ಪಕ್ಕದ ಮನೆಯಲ್ಲಿ ನಮ್ಮ ಚಿಕ್ಕಮ್ಮ ಪದ್ಮ ವಯಸ್ಸು ಮೂವತ್ತು, ಮಕ್ಕಳಿಲ್ಲ. ಯಾಕಂದ್ರೆ ನಮ್ಮ ಚಿಕ್ಕಪ್ಪನಿಗೆ ಮದುವೆ ಮಾಡಿದಾಗ ವಯಸ್ಸು ಸ್ವಲ್ಪ ಜಾಸ್ತಿ ಆಗಿತ್ತು. ಹಾಗಾಗಿ ನಮ್ಮ ಚಿಕ್ಕಪ್ಪ ಜಾಸ್ತಿ ಬಿಸ್ನೆಸ್ ಮಾಡ್ತಾರೆ, ವ್ಯವಸಾಯ ಜಾಸ್ತಿ ಮಾಡಲ್ಲ. ಆದ ಕಾರಣ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಅಡಿಕೆ ವ್ಯಾಪಾರ ಮಾಡೋದ್ರಿಂದ ಜಾಸ್ತಿ ಮನೆಯಲ್ಲಿ ಇರೋದಿಲ್ಲ, ವಾರಕ್ಕೊಮ್ಮೆ ಬರ್ತಾರೆ. ಇನ್ನು ನಮ್ಮ ಅಪ್ಪನೂ ಅಷ್ಟೇ, ನಮ್ಮ ಚಿಕ್ಕಪ್ಪನ ಜೊತೆನೇ ಇರ್ತಾರೆ. ಎಲ್ಲರೂ ಬೇರೆಯಾಗಿ ವಾಸವಾಗಿದ್ದರೂ ಒಬ್ಬರಿಗೊಬ್ಬರು ತುಂಬಾ ಅನ್ಯೋನ್ಯವಾಗಿದ್ದು, ಈ ಕತೆ ಶುರುವಾಗಿದ್ದು ಸುಮಾರು ಒಂದು ವರ್ಷದ ಹಿಂದೆ. ಸರಿ, ನೋಡೋಣ ಬನ್ನಿ. ಇನ್ನು ನಮ್ಮ ರಸ ಬಿಡುವ ಕಾರ್ಯಕ್ರಮ ಶುಭ ಕೋರುತ್ತಾ ಸಾಗೋಣ. ನಮ್ಮ ಚಿಕ್ಕಮ್ಮ ಪದ್ಮ ನೋಡಕ್ಕೆ ರಮ್ಯಾ ತರನೇ ಇದ್ದಾರೆ, ತುಂಬಾ ಚೆನ್ನಾಗಿ ಸೊಂಟ ಎಲ್ಲ ಚೆನ್ನಾಗಿ, ಆದ್ರೆ ತಿಕ್ಕ ಸ್ವಲ್ಪ ದಪ್ಪ, ಮೊಲೆಗಳಂತೂ ಫುಲ್ ಕಲ್ಲಂಗಡಿ ಹಣ್ಣಿನ ತರ ಇದ್ದಾಳೆ. ನಮ್ಮ ಏರಿಯಾದಲ್ಲಿ ಒಕ್ಕಳು ಕಾಣಿಸಿಕೊಳ್ಳೋ ಹಾಗೆ ಸೀರೆ ಉಟ್ಟುಕೊಂಡು ಹೋಗುವಾಗ ಮುದುಕರು ಸಹ ತುಣ್ಣೆ ಇರಿಸಿಕೊತ್ತಾರೆ. ಹೀಗೆ ಒಂದು ಸಲ ನಮ್ಮ ಅಪ್ಪ ಚಿಕ್ಕಪ್ಪ ಬಿಸ್ನೆಸ್ ಮೇಲೆ ಹೋದಾಗ ನಮ್ಮ ದೊಡ್ಡಮ್ಮನ ಮೊದಲನೇ ಮಗಳು ತನ್ನ ಹಾಲು ಕುಡಿಯೋ ಮಗುವಿನ ಜೊತೆಗೆ ಮನೆಗೆ ಬಂದಳು. ಅವತ್ತಿನ ರಾತ್ರಿ ನಾನು ನಮ್ಮ ನಮ್ಮ ಚಿಕ್ಕಮ್ಮ ಎಲ್ಲರೂ ದೊಡ್ಡಮ್ಮನ ಮನೆಯಲ್ಲಿ ಸೇರಿಕೊಂಡು ಹರಟೆ ಹೊಡೆ ಹೊಡೆದುಕೊಂಡು ಇದ್ದೆವು. ಆದರೆ ನಮ್ಮ ಚಿಕ್ಕಮ್ಮ ಮಾತ್ರ ಯಾಕೋ ತುಂಬಾ ಬೇಜಾರಾಗಿ ಡಲ್ ಆಗಿ ಇದ್ರು. ನಾನು ತುಂಬಾ ಹೊತ್ತಿನಿಂದ ಗಮನಿಸುತ್ತಿದ್ದೆ. ಅವರು ಅಡುಗೆ ಮನೆ ಕಡೆ ಹೋದರು. ನಾನು ಸಹ ಎದ್ದು ಅವರ ಹಿಂದೆ ಹೋಗಿ, ಯಾಕೆ ಆಂಟಿ ಡಲ್ ಆಗಿದ್ದೀರಾ ಅಂದೆ. ಅದಕ್ಕೆ ಅವರು, ಏನು ಮಾಡ್ಲಿ ರವಿ, ಮದುವೆ ಆಗಿ ಹತ್ತು ವರ್ಷ ಆದ್ರೂ ಮಕ್ಕಳಾಗಿಲ್ಲ, ಅವಳು ಮಗುಗೆ ಹಾಲು ಕುಡಿಸೋದು ನೋಡ್ರೆ ಬೇಜಾರಾಗುತ್ತೆ ಅಂದ್ರು. ನನಗೆ ಕಷ್ಟ ಕೊಡ್ತಾನೆ ಅಂತ ಅಳುತ್ತಿದ್ರು. ಸಮಯ ನಮ್ಮ ದೊಡ್ಡಮ್ಮ ವನಜ ಮೊಲೆ ಅಲ್ಲಾಡಿಸಿಕೊಂಡು ಬಂದು, ಯಾಕೆ ಪದ್ದು ಅಳ್ತಿದ್ಯಾ ಅಂತ ಕೇಳಿದ್ರು. ಅದಕ್ಕೂ ನಾನೇ ಹೇಳ್ದೆ ಅವರ ಪ್ರಾಬ್ಲಮ್ ಇಷ್ಟೇ ತಾನೇ ಅಂತ ಅಂದ್ರು. ಬಿಡು, ಯಾಕೆ ಯೋಚನೆ ಮಾಡ್ತೀಯಾ, ನಿನಗೆ ಊಟ ಆದ್ಮೇಲೆ ಒಂದು ಪ್ಲಾನ್ ಕೊಡ್ತೀನಿ, ಇಷ್ಟ ಆದ್ರೆ ನಿನ್ನ ಸಮಸ್ಯೆ ಪರಿಹಾರ ಆಗುತ್ತೆ, ಬಾ, ಎಲ್ಲರೂ ಕಾಯ್ತಾ ಇದ್ದಾರೆ, ಊಟ ಮಾಡೋಣ ಅಂತ. ಎಲ್ಲರೂ ಊಟ ಮಾಡುವಾಗ ನಮ್ಮ ದೊಡ್ಡಮ್ಮ ನನ್ನೇ ಗುರಾಯಿಸುತ್ತಿದ್ದರು. ಸ್ವಲ್ಪ ಮೊಲೆ ತೋರಿಸೋದು ಹಾಗೆ ನನ್ನ ಕದ್ದು ಮುಚ್ಚಿ ನೋಡುತ್ತಿದ್ದೆ. ಇದು ಸುಮಾರು ನನ್ನ ದೊಡ್ಡಪ್ಪ ಸತ್ತ ಒಂದು ವರ್ಷದ ನಂತರ ಆ ಸ್ವಲ್ಪ ಹೀಗೆ ನಡೆಯುತ್ತಿತ್ತು. ನಂದು ಒಂದು ನಮ್ಮ ದೊಡ್ಡಮ್ಮದು. ಆದ್ರೆ ನೋಡಕ್ಕೆ ಮಾತ್ರ ಮಲಯಾಳಿ ಶಕೀಲ ತರನೇ ಇದ್ರು. ನಾನಂತೂ ನಾಲ್ಕು ವರ್ಷದಿಂದ ಕೇಯೋಕೆ ಕಾಯ್ತಾ ಇದ್ದೆ, ಆದ್ರೆ ಭಯ ಆಗಲ್ಲ ಆಗಿಲ್ಲ. ಎಲ್ಲರೂ ಊಟ ಮಾಡಿದ ಮೇಲೆ ನನ್ನ ದೊಡ್ಡಮ್ಮ ಅವಳ ಎರಡನೇ ಮಗಳ ಅಮ್ಮನ ಜೊತೆ ಮನೆಯಲ್ಲಿ ಮಲಗೋಕೆ ಹಾಗೂ ನನ್ನ ನಿಮ್ಮ ಚಿಕ್ಕಮ್ಮನ ಮನೆಯಲ್ಲಿ ಮಲಗೋ ಅಂತ ಹೇಳಿ ನಮ್ಮಮ್ಮ ಅಕ್ಕ ಮನೆಗೆ ಕಳಿಸಿ ಅವ ಇವರಿಬ್ಬರ ಟೆರೆಸ್ಗೆ ಮೇಲೆ ಹೋದರು.
ನನಗೆ ಟಿವಿ ನೋಡಕ್ಕೆ ಹೇಳಿ ಅವರು ಮೇಲೆ ಹೋದ ಮೇಲೆ ನಿಧಾನವಾಗಿ ಹೋಗಿ ಮೆಟ್ಟಿಲಿನ ಹತ್ತಿರ ಕೂತುಕೊಂಡೆ. ದೊಡ್ಡಮ್ಮ ಅಂದ್ರು, ನೋಡೇ ಪದ್ದು, ನಿನ್ನ ಸಮಸ್ಯೆ ಪರಿಹಾರ ಒಂದೇ ಇದೆ, ಅದು ನಮ್ಮ ಕುಟುಂಬದಲ್ಲಿ, ಅದು ರವಿಯಿಂದ. ನೋಡು, ನಾವಿಬ್ಬರು ಹೆಣ್ಣು, ಹಾಗಾಗಿ ನಿನಗೆ ನನ್ನದು ಒಂದು ನೋವಿದೆ, ನಿನಗೂ ಅರ್ಥ ಆಗುತ್ತೆ. ಅದು ನೋಡು, ನಿನ್ನ ಭಾವ ತೀರಿ ಹೋದ ಮೇಲೆ ನನಗೆ ರಾತ್ರಿ ಹೊತ್ತು ಸರಿಯಾಗಿ ನಿದ್ರೆನೇ ಬರಲ್ಲ ಅಂತ ಅಂದ್ರು. ತುಲ್ಲು ತುಂಬಾ ನೆವೆ ಆಗುತ್ತೆ, ಏನಾದರೂ ಒಳಗೆ ಹಾಕಿಕೋಬೇಕು ಅನ್ಸುತ್ತೆ. ನಾನು ಬಾಳೆಹಣ್ಣು ಸೌತೆಕಾಯಿ ಹಾಕಿಕೊಂಡೆ, ಆದರೂ ತುಣ್ಣೆ ಹಾಕಿದಷ್ಟು ಸಮಾಧಾನ ಆಗಲ್ಲ. ನಾನು ನಾಲ್ಕು ವರ್ಷದಿಂದ ರವಿನ ನೋಡ್ತಾ ಇದ್ದೀನಿ. ಅವನ ನೋಟದಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ನನ್ನ ಮೊಲೆ ಒಕ್ಕಳು ಕದ್ದು ನೋಡ್ತಾನೆ. ನಾನು ತಡೆಯೋಕೆ ಆಗದೆ ಬೇಕು ಅಂತಾನೆ ಮೊಲೆಗಳು ಚೆನ್ನಾಗಿ ಕಾಣಿಸೋ ಹಾಗೆ ತೋರಿಸಿದ್ದೀನಿ. ಆದರೆ ಅವನಿಗೂ ಭಯ, ನನಗೂ ಭಯ. ನಾನೇ ಮುಂದೆ ಹೋದರೆ ಎಲ್ಲಿ ಮೇಲೆ ಅವರಪ್ಪನಿಗೆ ಹೇಳಿ ಬಯಸ್ತಾನೆ ಅಂತ. ಆದರೆ ನಿನ್ನ ವಿಷಯದಲ್ಲಿ ಏನಾದರೂ ಪ್ರಾಬ್ಲಮ್ ಆದರೂ ಮ್ಯಾನೇಜ್ ಮಾಡಬಹುದು. ನಿನ್ನ ಗಂಡನಿಂದ ಮಗು ಆಗ್ತಿಲ್ಲ, ಬೇರೆಯವರನ್ನ ಮಡಗಿಕೊಳ್ಳೋಕ್ಕಿಂತ ಒಂದು ಮಗು ಆಗಲಿ ಅಂತ ಒಂದು ಸಲ ಹೀಗೆ ಮಾಡಿದೆ ಅಂತ ಹೇಳಬಹುದು. ಮತ್ತೆ ಹೊರಗಡೆಯವರನ್ನ ನೋಡಿಕೊಂಡ್ರೆ ನಮ್ಮ ಮನೆತನ ಹಾಗೂ ಮರ್ಯಾದೆಗೂ ಪ್ರಾಬ್ಲಮ್ ಆಗುತ್ತೆ. ಇವನಾದರೆ ಏನೂ ಆಗಲ್ಲ, ನಿಂದು ಆದರೆ ನನಗೂ ಆಗುತ್ತೆ, ಯೋಚನೆ ಮಾಡು. ಅದಕ್ಕೆ ಅವನ ಇವತ್ತು ನನ್ನ ಜೊತೆ ಮಲಗೋಕೆ ಹೇಳಿದ್ದು. ವಯಸ್ಸು ಹುಡುಗ ಮೊಲೆ ತುಲ್ಲು ನೋಡಿದರೆ ಜೊಲ್ಲು ಸುರಿಸದೆ ಇರ್ತಾನಾ? ಚಿಕ್ಕಮ್ಮ, ನೀನು ಹೇಳೋದು ಸರಿನೇ ವನಜಕ್ಕ, ಆದ್ರೆ ನಾನು ಹೇಗೆ ಹೇಳಲಿ? ದೊಡ್ಡಮ್ಮ ಅಂತಾಳೆ, ನಿನ್ನಿಷ್ಟ, ಮಗು ಬೇಕಾ ಬೇಡವಾ ಅನ್ನೋದು ನೋಡು. ಇವಾಗ ಮನೆಗೆ ಹೋದ ಮೇಲೆ ನಿನ್ನ ರೂಮಲ್ಲೇ ಮಲಗಿಸ್ಕೋ. ನಿದ್ದೆ ಮಾಡೋ ತರ ಅವನ ತುಣ್ಣೆ ಮೇಲೆ ಹಾಗೂ ಮುಟ್ಟೋದು, ಅವನ ಮೇಲೆ ಕಾಲು ಹಾಕೋದು, ನೀನು ಲಂಗ ತೊಡೋವರೆಗೂ ಬರೇ ಬರೋ ಹಾಗೆ ಮಾಡ್ಕೊ. ನಾಟಕ ಮಾಡು. ಅವನ ತುಣ್ಣೆ ಎದ್ದರೆ ಅವನೇ ದಾರಿಲಿ ಇದ್ದಾನೆ ಅಂತ. ಏನಾದರೂ ಹೆಚ್ಚು ಕಮ್ಮಿ ಆದರೆ ನನಗೆ ಫೋನ್ ಮಾಡು, ಪ್ರಯತ್ನ ಮಾಡು. ನಿನ್ನ ಗಂಡ ಬರೋದು ಇನ್ನು ಐದು ದಿನ ನೋಡು. ಚಿಕ್ಕಮ್ಮ ಅಂತಾರೆ. ಆಯ್ತು ವನಕ್ಕ, ದೇವರ ಮೇಲೆ ಭಾರ ಹಾಕ್ತೀನಿ, ಪ್ರಯತ್ನ ಮಾಡ್ತೀನಿ ಅಂತ ಚಿಕ್ಕಮ್ಮ ಹೇಳಿತಾರೆ. ಆಗ ದೊಡ್ಡಮ್ಮ ಅಂತಾರೆ, ದೇವರ ಮೇಲೆ ಮೊದಲು ಆಮೇಲೆ ಹಾಕು, ಮೊದಲು ನಿನ್ನ ತುಲಿನ ತುಲಿನ ಮೇಲೆ ಭಾರ ಹಾಕು ಅಂತ ದೊಡ್ಡಮ್ಮ ಚಿಕ್ಕಮ್ಮನಿಗೆ ಹೇಳ್ತಾರೆ. ಚಿಕ್ಕಮ್ಮ, ನಾಚಿಕೆ ಆಗುತ್ತೆ ನಿಮ್ಮ ಮಾತುಗಳು ಕೇಳ್ತಿದ್ರೆ, ಭಾವ ಸರಿಯಾಗಿ ಮಾಡುತ್ತಿದ್ರು ಅನ್ಸುತ್ತೆ. ದೊಡ್ಡಮ್ಮ, ನಿಮ್ಮ ಭಾವ ದಿನ ಕೆರೆದು ಕೆರೆದು ಇವಾಗ ಇಲ್ದಿರೋದಕ್ಕೆ ಸಮಾಧಾನವೇ ಆಗ್ತಿಲ್ಲ ಅಂತ ದೊಡ್ಡಮ್ಮ ಹೇಳ್ತಾರೆ. ಚಿಕ್ಕಮ್ಮ, ನಿನಗೆ ಒಂದು ಮಾತಲ್ಲ, ನಿಮ್ಮ ಮೈದಾ ಎರಡು ನಿಮಿಷಕ್ಕೂ ಕೈಯಲ್ಲ. ದೊಡ್ಡಮ್ಮ ಅಂತಾಳೆ, ನನಗೆ ಇಲ್ದೆ ಈ ಪಾಡು, ನಿನಗೆ ಇದ್ದು ಈ ಪಾಡು, ಮತ್ತೇಕೆ ಭಯ, ಮಜಾ ಮಾಡು ಇವತ್ತು, ನಿನ್ನ ಮಗುವಿನ ಗಂಡ ನಮ್ಮ ರವಿ ಜೊತೆ ಬಾ ಹೋಗೋಣ ಅಂತ ಅಂತಾಳೆ. ಅವಾಗ ನಾನು ತಕ್ಷಣ ಕೆಳಗಿಳಿದು ಬಂದು ಟಿವಿ ಮುಂದೆ ಕೂತೆ. ಇಬ್ಬರು ಗುಸುಗುಸು ಮಾತನಾಡ್ತಾ ನನ್ನ ಗುರಾಯಿಸುತ್ತಿದ್ರು. ದೊಡ್ಡಮ್ಮ ಅಂತಾರೆ, ರವಿ ನೀನು ಆಂಟಿ ಜೊತೆ ಅವರ ಮನೆಯಲ್ಲಿ ಮಲ್ಕೋ ಹೋಗು, ಬೆಳಿಗ್ಗೆ ತಿಂಡಿಗೆ ಇಲ್ಲಿಗೆ ಬಾರೆ ಪದ್ದು ಅಂತ ಅಂದ್ರು. ಚಿಕ್ಕಮ್ಮ, ಸರಿ ಅಕ್ಕ, ಬಾರೋ ರವಿ ಹೋಗೋಣ ಅಂತ ಹೇಳಿ ಮುಂದೆ ಹೋದಳು. ನಾನು ಹಿಂದೆ ಹೋದೆ. ಹಾ ಹಾ, ಏನು ತಿಕ್ಕ ಬೇಕು ಅಂತಾನೆ ಸೊಂಟ ಅಲ್ಲಾಡಿಸಿಕೊಂಡು ಹೋಗ್ತಿದ್ದಾಳೆ. ನನ್ನ ತಮ್ಮರಾಯ ಬೇರೆ ಎಂಟು ಇಂಚುಗೆ ಬಂದು ನೈಟ್ ಪ್ಯಾಂಟಿಂದ ಕಿತ್ತುಕೋ ಬರೋ ತರ ಇದೆ.
ಹಾಗಾಗಿ ಇವಾಗ ಚಿಕ್ಕಮ್ಮ ಸರಿ ಅಕ್ಕ ಬಾರೋ ರವಿ ಹೋಗೋಣ ಅಂತ ಹೇಳಿ ಹೋಗುತ್ತಾರೆ. ಎಂಟು ಇಂಚು ಇವಾಗ ಮನೆ ಬೀಗ ತೆಗೆದು ಒಳಗೆ ಹೋದು, ಲೋ ರವಿ ನೀನು ಟಿವಿ ನೋಡ್ತಿರು, ನಾನು ಸ್ನಾನ ಮಾಡಿ ಬರ್ತೀನಿ ಅಂತ ಹೇಳಿ ಹೋದರು. ನಾನು ಟಿವಿ ನನ್ನ ತುಣ್ಣೆ ಮೊದಲು ತುಲ್ಲು ಕೇಳುವ ಖುಷಿಲಿ ಇದ್ದೆ. ಸ್ವಲ್ಪ ಸಮಯದ ನಂತರ ಸ್ನಾನ ಮನೆಯಿಂದ ಬರೀ ಟವೆಲ್ ಸುತ್ತಿಕೊಂಡು ರೂಮಿಗೆ ಹೋಗಿ ಸ್ವಲ್ಪ ಡೋರ್ ಓಪನ್ ಮಾಡಿದರು. ನಾನು ಕೂತಲ್ಲಿನಿಂದ ಹೊರಗಣ್ಣಿನಿಂದ ನೋಡ್ತಿದ್ದೆ. ಪಿಂಕ್ ಕಾಚ ಹಾಕಿಕೊಂಡು ತೆಳ್ಳನೆಯ ಬಿಳಿಯ ಬಣ್ಣದ ಮಂಡಿಯವರೆಗೂ ಬರುವ ನೈಟ್ ಗನ್ ಹಾಕೊಂಡು ಹೊರಗೆ ಬಂದು ನನ್ನ ಪಕ್ಕ ಕೂತರು. ಬರುವಾಗ ಮೊಲೆ ಜೋತಾಡುತ್ತಿದ್ದವು, ಹಾಗೆ ಕಾಚವು ಕಾಣಿಸುತ್ತಿತ್ತು. ನಾನು ನೋಡಿದನ್ನ ನೋಡಿ ಮಾದಕವಾಗಿ ಅವರೇ ನಗುತ್ತಾ ಇದ್ದರು. ಅವಾಗ ನಾನು ಏನು ಮಾಡಲಿ? ಚಿಕ್ಕಮ್ಮ, ರವಿ ಡಿಗ್ರಿ ಮುಗೀತಲ್ಲ, ಮುಂದೆ ಏನು ಮಾಡಬೇಕು ಅಂತಿದ್ಯಾ? ಆದರೆ ನಿಮ್ಮ ಅಪ್ಪ ಚಿಕ್ಕಪ್ಪ ಹತ್ರ ಬಿಸ್ನೆಸ್ ಮಾಡಕ್ ಹೋಗಬೇಡ, ಬೇರೆ ಏನಾದರೂ ಚೆನ್ನಾಗಿ ಓದಿ ಹೆಂಡತಿ ಜೊತೆ ಜಾಸ್ತಿ ಸಮಯ ಕಳಿ ಅಂತ ಹೇಳಿದ್ರು. ನಾನು ಹ್ಞೂ ಆಂಟಿ ಸರಿ, ಸರ್ಕಾರಿ ಕೆಲಸಕ್ಕೆ ಟ್ರೈ ಮಾಡ್ತಿದ್ದೀನಿ, ನಿಮ್ಮ ದೊಡ್ಡಮ್ಮನ ನೋಡಿದ್ರೆ ನನಗೆ ಬೇಜಾರಾಗುತ್ತೆ ಅಂತ ನಾನು ಹೇಳಿಬಿಟ್ಟೆ. ಅದಾದ ಮೇಲೆ ಚಿಕ್ಕಮ್ಮ ಅಂತಾಳೆ, ನನಗೆ ನನಗೆ ನಮ್ಮ ಮಗಳ ಕಷ್ಟ ನಿನಗೆ ಯಾಕೋ ಗೊತ್ತಾಗುತ್ತೆ, ನೀನು ತುಂಬಾ ದೊಡ್ಡವನಾಗಿ ಬಿಟ್ಟೆ, ಅದು ಸರಿ ಕಾಲೇಜಲ್ಲಿ ಲವ್ ಡವ್ ಏನಾದರೂ ಮಾಡಿದ್ಯಾ ಇಲ್ಲ ಅಂತ ಕೇಳ್ತಾರೆ. ನಾನು ಇಲ್ಲ ಆಂಟಿ, ನಾನು ಓದೋದ್ರ ಬಗ್ಗೆ ಅಷ್ಟೇ ಗಮನ ಕೊಡ್ತಿದ್ದೀನಿ, ಕೆಲಸ ತಗೊಳಕ್ಕೆ ಅಂತಾನೆ. ಆಗ ಚಿಕ್ಕಮ್ಮ ಅಂತಾರೆ, ನನ್ನ ಮುದ್ದು ಮಗ ಸರಿ ಬಾ ಮಲ್ಗೋಣ ನನ್ನ ರೂಮಲ್ಲಿ ಅಂತ ಎದ್ದು ಮುಂದೆ ಹೋದರು. ತಿಕ್ಕ ಅಲಾಡಿಸ್ಕೊಂಡು ಹಾ ಹಾ ಕಾಚೆ ಎದ್ದು ಕಾಣಿಸಿತ್ತು. ಇಲ್ಲಿ ನನ್ನ ತುಣ್ಣೆ ನಿಗರಿ ನಿಗರಿ ಈಚೆ ಬರಲು ಕಾಯುತ್ತಿದ್ದೆ. ಹೋಗಿ ಮಲಗೊಂಡು ನಾನು ನಿದ್ದೆ ಬಂದ ರೀತಿ ನಾಟಕ ಮಾಡಿದೆ, ಮಲಗಿದೆ. ಆಂಟಿಯು ಕೂಡ ನಾಟಕ ಮಾಡುತ್ತಿದ್ದರು. ನಾನು ಶಡವನ್ನು ಆಂಟಿಯ ಕಡೆ ತಿರುಗಿಸಿದೆ. ಅವಳು ನನ್ನ ಕಡೆ ತಿಕ್ಕ ಮಾಡಿ ಮಲಗಿದಳು. ಅವಳು ಹಾಕಿಕೊಂಡಿದ್ದ ಗೌನ್ ಸೊಂಟದ ಮೇಲಿತ್ತು. ಕಾಚ ತಿಕ್ಕದ ಹೊಲಿಗೆ ಒತ್ತಿಕೊಂಡು ಇತ್ತು. ಹಾ ಹಾ ನೈಟ್ ಲೈಟಿನ ಬೆಳಕಿಗೆ ತೊಡೆಗಳು ತೊಡೆಗಳು ಹಾಲಿನಂತೆ ಕಾಣಿಸುತ್ತಿದ್ದವು. ಅದಾದ ಮೇಲೆ ಹೊಳೆ ಹೊಳೆ ಕಾ ನನಗೆ ಇವಳ ಪ್ಲ್ಯಾನ್ ಮೊದಲೇ ಗೊತ್ತಿದ್ದರಿಂದ ನಾನೇ ಧೈರ್ಯ ಮಾಡಿ ನನ್ನ ಕಾಲನ್ನು ಚಿಕ್ಕಮ್ಮನ ಕಾಲಿನ ಮೇಲೆ ಹಾಕಿ ತೆಗೆದೆ. ತುಣ್ಣೆ ಸುಮಾರು ಹೊತ್ತಿನಿಂದ ನಿಗುರಿದ್ದರಿಂದ ಕಿಬ್ಬೊಟ್ಟೆ ನೋವು ಬರುತ್ತಿತ್ತು. ಆದರೆ ನಿವಾರಣೆ ಆಗಬೇಕಾದರೆ ನಾನು ಜಟ್ಕಾ ಹೊಡ್ಕೋಬೇಕಿತ್ತು. ನಾನು ಮಲಗಿಕೊಂಡೆ. ತಿಕ್ಕ ಹಾಗೂ ತೊಡೆಯನ್ನು ನೋಡಿಕೊಂಡು ಸುಮಾರು ಹತ್ತು ನಿಮಿಷ ಹೊಡೆದು ರಸ ಕಾರಿದೆ. ಅದರ ರಭಸಕ್ಕೆ ಸ್ವಲ್ಪ ರಸ ಪದ್ದು ನಂತರ ಪದ್ದು ಚಿಕ್ಕಮ್ಮ ಏನು ಮಾಡಿದಳು, ಮುಂದೇನಾಯ್ತು ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನಿಮ್ಮ ಅಭಿಪ್ರಾಯ ತಿಳಿಸಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ಇದೇ ಥರ ಇಂಟ್ರೆಸ್ಟಿಂಗ್ ಕತೆಗಳು ನಾನು ತರ್ತಾ ಇರ್ತೀನಿ. ಲಾಸ್ಟ್ ಕೊನೆಯವರೆಗೂ ನೋಡಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು. Thank you friend.